ಕಾಲದಲ್ಲಿ ಧನಧಾನ್ಯಗಳಿಂದ ತುಂಬಿದ ಒಂದು ದೊಡ್ಡ ನಗರದಲ್ಲಿ ಒಬ್ಬ ದಯಾಳು, ನೀತಿವಂತ ಮತ್ತು ಪರೋಪಕಾರಿ ರಾಜನು ಆಳುತ್ತಿದ್ದ. ಆ ರಾಜನಿಗೆ ಏಳು ರಾಣಿಯರಿದ್ದರೂ ಯಾರಿಂದಲೂ ಸಂತಾನ ಸುಖ ಸಿಕ್ಕಿರಲಿಲ್ಲ. ರಾಜನು ಈ ವಿಷಾದದಿಂದ ಕಿಂಚಿತ್ ದುಃಖದಲ್ಲಿದ್ದ. ಆದರೂ ಅವನು ತನ್ನ ಧರ್ಮಪಾಲನೆ ಹಾಗೂ ನಿಷ್ಠೆಯ ಜೊತೆಗೆ ರಾಜ್ಯವನ್ನು ಸುದೃಢವಾಗಿ ಆಡಳಿತ ಮಾಡುತ್ತಿದ್ದ. ರಾಜನು ಭಗವಾನ್ ಶ್ರೀಮಹಾವಿಷ್ಣುವಿನ ಪರಮಭಕ್ತನು. ಅವನು ಪ್ರತಿವರ್ಷ ವೈಶಾಖ ಮಾಸದಲ್ಲಿ ನದಿಯಲ್ಲಿ ಪುಣ್ಯಸ್ನಾನ ಮಾಡುವಂತಹ ಆಚರಣೆಯನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಿದ್ದ. ಪ್ರತಿವೇಳೆಯೂ ರಾಜ್ಯದ ಎಲ್ಲರಿಗಿಂತ ಮೊದಲು ರಾಜನೇ ಘಾಟ್ ನದಿಕಟ್ಟೆಗೆ ಬಂದು ಸ್ನಾನ ಮಾಡುತ್ತಿದ್ದ. ಒಂದು ದಿನ ಸ್ನಾನ ಮಾಡುವಾಗ ರಾಜನ ಮನಸ್ಸಿನಲ್ಲಿ ಒಂದು ಗರ್ವಭಾವನೆ ಮೂಡಿತು. ಇಡೀ ನಗರದವರೆಗೆ ಯಾರೂ ನನ್ನಿಗಿಂತ ಮೊದಲು ಇಲ್ಲಿ ಬಂದು ವೈಶಾಖ ಸ್ನಾನ ಮಾಡುವುದಿಲ್ಲ. ಈ ಗರ್ವದಿಂದಲೇ ಅವನು ಮನಸ್ಸಿನಲ್ಲಿ ಒಂದು ಪ್ರತಿಜ್ಞೆ ಮಾಡಿದ್ದ. ಯಾರಾದರೂ ಕುಮಾರಿ ಕನ್ಯೆ ನನ್ನಿಗಿಂತ ಮೊದಲು ಬಂದು ಇಲ್ಲಿ ಸ್ನಾನ ಮಾಡಿದರೆ ನಾನು ಅವಳನ್ನು ನನ್ನ ಪತ್ನಿಯಾಗಿ ಸ್ವೀಕರಿಸುತ್ತೇನೆ. ಮತ್ತು ಯಾರಾದರೂ ಪುರುಷನು ಮೊದಲು ಬಂದು ಸ್ನಾನ ಮಾಡಿದರೆ ನನ್ನ ಅರ್ಧ ರಾಜ್ಯವನ್ನು ಅವನಿಗೆ ಉಡುಗೊರೆಯಾಗಿ ನೀಡುತ್ತೇನೆ. ಅವನು ಈ ಶಪಥ ಮಾಡಿದ್ದು ಯಾರಿಗೂ ತಿಳಿಯದಂತೆ. ನಂತರ ಅವನು ಮೆರೆಯುತ್ತಾ ಸ್ನಾನ ಮಾಡಿ ಹೊರಡುತ್ತಿದ್ದ. ಅದರಿಂದ ಕೆಲವೇ ದಿನಗಳಲ್ಲಿ ಈ ಪ್ರತಿಜ್ಞೆಯ ಫಲಿತಾಂಶದ ದಿನವೂ ಬಂದಿತು. ಒಂದು ದಿನ ರಾಜನು ಸ್ನಾನಕ್ಕೆ ಬಂದಾಗ ಅಲ್ಲಿ ಒಂದು ಅಪೂರ್ವ ದೃಶ್ಯ ಅವನನ್ನು ನಿಶ್ಚಲಗೊಳಿಸಿತು. ನದಿಯಲ್ಲಿ ಒಬ್ಬ ಸುಂದರ, ಶುದ್ಧ ವೇಷದ ಯುವತಿ ಭಕ್ತಿಯಿಂದ ಸ್ನಾನ ಮಾಡುತ್ತಿದ್ದಳು. ಅವಳು ಮುಂಜಾನೆ ರಾಜನಿಗಿಂತ ಮೊದಲು ಆಗಲೇ ಸ್ನಾನ ಮಾಡುತ್ತಿದ್ದಳು. ರಾಜನು ಆಕೆಯ ಬಳಿ ಹತ್ತಿ ಸೌಮ್ಯವಾಗಿ ಪ್ರಶ್ನಿಸಿದನು, ಯಾರಿ ತಾಯಿ, ನಿನ್ನ ಹೆಸರು ಏನು? ಈ ಬೆಳಿಗ್ಗೆ ಇಲ್ಲಿ ಏಕೆ ಬಂದೆ? ಆಕೆ ಉತ್ತರಿಸಿದಳು, ಸ್ವಾಮಿ, ನನ್ನ ಹೆಸರು ಕನ್ಯಾ. ನಾನು ನಿರಂತರವಾಗಿ ದೇವಭಕ್ತಿಯಾಗಿದ್ದೆ. ವೈಶಾಖ ಸ್ನಾನವು ನನ್ನ ಬಾಲ್ಯದಿಂದಲೂ ನಡೆಸುತ್ತಿರುವ ವ್ರತವಾಗಿದೆ. ನಾನು ಯಾರ ಪ್ರತಿಜ್ಞೆಯೂ ಕೇಳಿಲ್ಲ. ನನ್ನ ನಂಬಿಕೆಯ ಪ್ರಕಾರ ನಾನು ಇಲ್ಲಿ ಬಂದು ಸ್ನಾನ ಮಾಡುತ್ತಿದ್ದೇನೆ. ಇದನ್ನು ಕೇಳಿದ ರಾಜನು ಆಕೆಯ ಭಕ್ತಿಗೆ ಮಾರುಹೋಗಿದನು. ಆಕೆಯ ಸರಳತೆ, ಶುದ್ಧತೆ, ನಿಷ್ಠೆ ಅವನ ಮನಸ್ಸನ್ನು ತಟ್ಟಿದವು. ರಾಜನು ತನ್ನ ಶಪಥವನ್ನು ನೆನೆಸಿಕೊಂಡು ಘೋಷಿಸಿದನು, ನೀನು ನನ್ನ ಪ್ರತಿಜ್ಞೆಗೆ ತಕ್ಕ ವ್ಯಕ್ತಿ. ಆದರೆ ನಿನ್ನ ಶುದ್ಧ ನಡವಳಿಕೆ, ನಂಬಿಕೆ, ಧರ್ಮಪಾಲನೆ ನನಗೆ ನಿಜವಾಗಿಯೂ ಆಶ್ಚರ್ಯಕಾರಿಯಾಗಿದೆ. ನಾನು ನಿನ್ನನ್ನು ನನ್ನ ಧರ್ಮಪತ್ನಿಯಾಗಿ ಸ್ವೀಕರಿಸುತ್ತೇನೆ. ನಂತರ ಯೋಗ್ಯವಾಗಿ ವಿವಾಹದ ಎಲ್ಲಾ ಶಾಸ್ತ್ರೋಕ್ತ ವಿಧಿಗಳನ್ನು ಪಾಲಿಸಿ ರಾಜನು ಕನ್ಯಾಳೊಂದಿಗೆ ಮದುವೆಯಾದನು. ಕನ್ಯಾಳ ಆಗಮನದ ನಂತರ ರಾಜನಿಗೆ ಸಂತಾನ ಪ್ರಾಪ್ತಿಯೂ ಆಯಿತು. ಆ ಸಂತಾನವು ಧರ್ಮವನ್ನು, ನೀತಿಯನ್ನು, ಪ್ರಜಾಪಾಲನೆಯನ್ನು ಮುಂದುವರೆಸಿದ.